ಪರಿಹಾರಕ್ಕಾಗಿ ವೃದ್ಧನ ಹೋರಾಟ. ಗ್ರಾಮದ ರಸ್ತೆಗೆ ಜಮೀನು ಹೋಗಿದ್ರೂ ಸಿಗದ ಪರಿಹಾರ. ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ತಾಮ್ರಗುಂಡಿಯಲ್ಲಿ ಘಟನೆ. ದೇವಪ್ಪ ಮ್ಯಾಗೇರಿ ಎಂಬ ರೈತನ ಜಮೀನಿನಲ್ಲಿ ರಸ್ತೆ ಹೋಗಿದೆ. ರಸ್ತೆ ಕಾಮಗಾರಿಗೆ ಜಮೀನು ಹೋಗಿದ್ರೂ ಪರಿಹಾರ ನೀಡಿಲ್ಲ. ಪಿಡಬ್ಲ್ಯೂಡಿ ಇಲಾಖೆಯಿಂದ ರಸ್ತೆ ಕಾಮಗಾರಿ ಮಾಡಲಾಗುತ್ತಿದೆ. ಗುತ್ತಿಗೆದಾರರು ರೈತನಿಗೆ ಧಮಕಿ ಹಾಕಿ ರಸ್ತೆ ಕಾಮಗಾರಿ ಮಾಡ್ತಿದ್ದಾರೆ. ಹೀಗಾಗಿ ರೈತ ಪಿಡಬ್ಲ್ಯೂಡಿ ಇಲಾಖೆ ಎದುರು ಏಕಾಂಗಿ ಹೋರಾಟ ಮಾಡ್ತಿದ್ದಾನೆ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ರಸ್ತೆ ಮಾಡಲಾಗುತ್ತಿದೆ, ಆದರೆ ರೈತನಿಗೆ ಮಾತ್ರ ಪರಿಹಾರ ನೀಡಿಲ್ಲ. Arjun Hosmani, N K S T V four news, Mundargi.
ರೀ ಲುಕ್ಸಾನ್ ಆಕತ್ರಿ. ಏನು ಹೊಲ್ದಾಗ ನಾವು ಏನು ತಿನ್ನನ್ರಿ, ರಟ್ಟಿ ಮೇಲೆ ದುಡ್ಕೊಂಡು ತಿನ್ನೋರು ನಾವು. ಏನು ಮಾಡೋಣ ನಾವು? ಎಷ್ಟೊತ್ತಿದ್ರೆ ನಾವು ದುಡಿಬೇಕು, ಒಲೆ ಒತ್ಬೇಕು. ಈ ಹೊಲ್ದಂದು ಇಟ್ಟು ಹೊಲ್ದಾಗ ಏನು ಹೊಲ್ದಾಗ ಎರಡು ಎಕರೆ ಹೊಲ್ದಾಗ ಇದು ಅರ್ಧ ರೋಡಿಗೆ ಹೋದ್ರೆ ನಾವು ಏನು ಮಾಡೋದ್ರಿ ಮುಂದೆ? ಅದಕ್ಕೆ ನಾವು ತಕ್ರಾರು ಮಾಡೀವಿ ರೀ. ರೋಡ್ ಮಾಡೋಕೇನು ತಕ್ರಾರು ಮಾಡಿಲ್ಲ ರೀ ನಾವು. ಮಂದಿನ ಅಡ್ಡಾಡಲಿ, ಜನ ಅಡ್ಡಾಡಲಿ ಅಂತನ ನಾವು ಇದನ್ನು ಮಾಡೀವಿ. ಆದ್ರೂ ಇದ್ರಂತ ಮಾಡ್ತಾರೆ ಅಂದಿಂದ ಜೀವ ಬೆದರಿಕೆ ಹಾಕಕತ್ಯಾರ ರೀ ಅವ್ರು ನಮ್ಗೆ.
ಏನಂತಮ್ಮ?
ನೀವು ಬಳೆ ಮಾಡಿರಿ, ಹಗಲಿ ರಾತ್ರಿ ನೀರು ಹಾಸ್ತೀರಿ ಅಂತ ಜೀವ ಬೆದರಿಕೆ ಹಾಕ್ಯಾರ ರೀ ನಮ್ಗೆ. ಹಾಗಾಗಿ ನಾವು ಹೆದ್ರಿಕೆ ಬಂದು ನಾವು ಗಂಡ್ರನ್ನ ಮಕ್ಕಳನ್ನ ಇಲ್ಲಿ ಬಿಡಕ್ಕೆ ನಮ್ಗೆ ಹೆದ್ರಿಕೆ ಬರ್ತೈತೆ ರೀ. ನಾವು ಹೆಣ್ಮಕ್ಳು ರೀ, ಒಬ್ಬಾತ ಗಂಡು ಮಗ, ನನ್ನ ಗಂಡ ಒಬ್ಬವನ. ರಾತ್ರಿ ಯಾರು ಬರ್ತಾರೆ ರೀ? ಸಾವಿರ ಅವ್ರ ಹತ್ರ ರಾತ್ರಿ ಟೈಮ್ದಾಗ ಬಂದು ಏನು ಏನಾರು ಮಾಡಿದ್ರೆ ಅವಾಗ ಏನು ಮಾಡೋಣ ರೀ ನಾವು?
ಕುಟುಂಬ ಇದು. ಆ ನಂತರ ಇವರು ಇದ್ರಾಗ ನಮ್ಮ ಜೀವನ, ನಮ್ಮ ಹೆಂಡ್ರು ಮಕ್ಕಳು ಇದ್ರಾಗ ಬದುಕ್ಬೇಕು. ನಮ್ಮ ಕಂಡಾಪಟ್ಟಿ ಹೊಲ ಹೋಗೈತಿ. ಇದು ಸರ್ವೇದಾರ ಎಲ್ಲಿ ಐತಿ ತೊಗೊಂಬಂದು ಅದು ಮ್ಯಾಪ್ ತೊಗೊಂಡು ನೀವು ಹಾಕ್ಯಂಡು ನೀವು ಸೆಂಟ್ರ್ ಮಾಡ್ಕೊಂಡು ಹೋಗಿ ಅಂತ ನಾನು ಯಾವಾಗನ ಹೇಳೀನಿ ರೀ. ಅವ್ರು ಇಂಜಿನಿಯರ್ ಬರ್ತೀನಿ ಸರಿ ಮಾಡೋಣ, ಬರ್ತೀನಿ ಸರಿ ಮಾಡೋಣ. ಇವತ್ತಿಗೆ ರೋಡ್ ಮುಗಿದ್ರು ಸನಿಯಾಕ ಬಂದಿಲ್ಲ ಅವರು. ಡಬ್ಲ್ಯೂ ಅವ್ರಿ ಇವತ್ತಿಗೆ ಸನಿಯಾಕ ಬಂದಿಲ್ಲ ಅವರು. ನಿಂದೇನಂತ ಪರ ಕೇಳಿಲ್ಲ. ಇವತ್ತು ಆಫೀಸಿನ ಮುಂಜಾನೆಯಿಂದ ಕುಂತ್ಕೊಂಡು ಒಮ್ಮಕ್ಲೆ ನಾಲ್ಕು ಗಂಟೆಗೆ ಊರಿಗೆ ಬಂದು ಕೂತೀನಿ ರೀ ಸಾಹೇಬ್ರ. ಆಫೀಸ್ಗೆ ಹೋದ್ರ ಇವತ್ತು ಬಾ ನಾಳೆ ಬಾ, ಇವತ್ತು ಬಾ ನಾಳೆ ಬಾ, ಇಲ್ಲಿ ಅಲ್ಲಿ ಆಫೀಸಿಗೆ ಬಾ ಅಂತ ಹೇಳ್ಬೇಕು, ಇಲ್ಲಿ ತಾವು ಕೆಲಸ ಮಾಡ್ಬೇಕ್ರಿ.
ಹ್ಞೂ ಎಷ್ಟು ನಡಕತ್ತ?
ಹಾಂ, ಇದು ಇದು ಇಪ್ಪತ್ತಿನ ಹೊತ್ತಾತ್ರಿ, ಇಪ್ಪತ್ತು ದಿನನೂ ಇದನ್ನ ಕಾದೀನಿ ರೀ.
ಹ್ಞೂ
ಇವರು ರಾತ್ರಿ ನೋಡ್ಕೊಂತಿದ್ದು, ಹೋಗೋದು ನೋಡ್ಕೊಂತ ಇದ್ದು, ರಾತ್ರಿ ಇದನ್ನ ಎಷ್ಟು ಎಲ್ಲ ಗಾಡಿ ತುಂಬಿ ನಿಂದ್ರಿಸ್ತಾರ. ನಾವು ಕಣ್ಣು ಮರಿಯಾಗಾರ ತೊಗೊಂಬಂದು ಹಾಕಿದ್ದು ಏಕ ಒಂದು ತಾಸಿನಾಗೆಲ್ಲ ರೆಡಿ ಮಾಡ್ಯಾರ ಇದನ್ನ. ಇದನ್ನ ಹಾಕೊಡ್ದಂತ ಹಗಲಿ ರಾತ್ರಿ ಕಾದೀನಿ ಇದನ್ನ. ನಂದು ದುಡಿದ್ರ ಹೊಟ್ಟೆ ನಡೆಯೋದು, ದುಡಿಲಿಲ್ಲ ನಡೆಯಲ್ಲ. ಆಫೀಸ್ ಮುಂಜಾನೆ ಬಂದು ಕುತ್ಕೊಂಡು ಕೂಳಿಲ್ಲ ನೀರಿಲ್ಲ.
ಹ್ಞೂ ಹ್ಞೂ
ಹಾಂ, ಯಾರೂ ಕೇರ್ ಮಾಡಲ್ಲ. ನಿಂದು ಏನಪ್ಪ ಅಂತಾನು ಕೇಳವಲ್ರು, ನೀನು ಎಂತಪ್ಪ ಅಂತಾನು ಕೇಳವಲ್ರು. ಇಲ್ಲೇ ಅದಿ ನೋಡ್ರಿ, ಇಲ್ಲೇ ಕುಂತ್ಕೊಂಡು ಮುಂದೆ ಯಾರು ಹನ್ನೆರಡು ಸಲ ಆತ್ರಿ ಬರಾಕ.
ಹ್ಞೂ ಹ್ಞೂ
ಒಬ್ಬರು ಕೇರ್ ಮಾಡಿಲ್ಲ, ಒಬ್ರು ಕೈಗೆ ಸಿಗವಲ್ರು.
ಹ್ಞೂ
ಯಾರನ್ನ ಕೇಳ್ಬೇಕ್ರಿ ನಾವು?
ಮುಂಜಾನೆ ಬಾ, ಸಂಜೆ ಬಾ, ನಾಳೆ ಬಾ, ನಾಳೆ ಬಾ, ಅದು ಐತಿ ಇದು ಐತಿ ಅಂತ ಬರೀ ಆ ತಮ್ದಾಗ ಹೇಳ್ತಾರೆ. ನಮ್ಮ ಕಷ್ಟ ಹೇಳಿದ್ರು ಯಾರೂ ಕೇಳವಲ್ರು.
ಹ್ಞೂ ಹ್ಞೂ
ಇಲ್ಲಿಗಂತ ಕೊನೆ ಹಂತಕ್ಕೆ ಬಂದೀವಿ ರೀ. ಈಗ ಕುಂತ್ಕಂದನು ನೋಡಿದ್ವಿ, ಯಾರು ಸಂಬಂಧಪಟ್ಟವ್ರು ಬಂದೂ ಬರಲಿಲ್ಲ.
ಹ್ಞೂ.
ಹಾಂ, ಕೂಳು ಕೂಳಿಲ್ಲ, ನೀರಿಲ್ಲ, ಮತ್ತು ಇನ್ನು ಉಳಿದ್ರ ದಾರಿ ಅದು ಬಂದಾರ ರೀ ನಮ್ಗೆ.
ತಕ್.